ಏನಾಯ್ತಕ್ಕು, ಯಾಕೆ ಹಿಂಗ್ ಓಡ್ ಬರ್ತಾ ಇದೀಯಾ?
ಅಲ್ಲಿ ಕಿಚನ್ ಅಲ್ಲಿ ಎರಡು ಬಿಳಿ ಕಲರ್ ಅಲ್ಲಿ ಒಂದ್ ಬಟ್ಟೆ ತರ ನೇತಾಡ್ತಾ ಇದೆ. ಅದು ನಮ್ಮ ಹತ್ರ ಮಾತಾಡ್ತಾ ಇದೆ, ಏನಂತ ಗೊತ್ತಾಗ್ತಾನೆ ಇಲ್ಲ. ಮತ್ತೆ ಅದ್ರಲ್ಲಿ ಅಚ್ಚ ಅಕ್ಕ ಜೂಲಿ ಅಕ್ಕನ್ ತರ ವಾಯ್ಸ್ ಕೇಳ್ತಾ ಇದೆ, ಏನದು?
ಅಕ್ಕು, ಅದೆಲ್ಲ ಏನಿರಲ್ಲ ಅಕ್ಕು, ನೀನ್ ಯಾಕೆ ಹೆದರ್ಕೊಳ್ತಾ ಇದೀಯಾ?
ಇಲ್ಲ ಅನ್ನು ಅಕ್ಕ, ನೀವು ಬಂದು ಕಿಚನ್ ಅಲ್ಲಿ ನೋಡಿ, ಅಲ್ಲಿ ಎರಡು ಬಟ್ಟೆ ಇದೆಯಲ್ಲ ಬಿಳಿ ಕಲರ್, ನೇತಾಡ್ತಾ ಮಾತಾಡ್ತಾ ಇದೆ ಗೊತ್ತಾ? ನನ್ಗೆ ಹೆದ್ರಿಕೆ ಆಗ್ತಾ ಇದೆ, ಬಂದ್ ನೋಡಿ ಅನ್ನು ಅಕ್ಕ.
ಯಾರೋ ಬಾಕಲ್ ತಟ್ತಾ ಇದ್ದಾರೆ ಚುಮ್ಮಿ, ನಾನು ಯಾರಂತ ಹೋಗಿ ನೋಡ್ಬಿಟ್ ಬರ್ತೀನಿ. ಇವನ್ ಏನೋ ಹೇಳ್ತಾ ಇದ್ದಾನಲ್ಲ, ಹೋಗಿ ಏನಂತ ನೋಡು. ಹ್ಮ್ ಆಯ್ತು,
ಬನ್ನಿ ಚುಮ್ಮಿ ಅಕ್ಕ.
ಹ್ಮ್ ನಡಿ.
ಹೇ ಅಚ್ಚು, ಯಾರೋ ಬರಂಗಿದೆ.
ಹ್ಮ್ ಯಾರದು? ಚುಮ್ಮಿ ಅಕ್ಕ ಬರ್ತಾ ಇದ್ದಾಳೆ. ಏಯ್, ನೀನ್ ಯಾಕಲ್ಲಿ ನೋಡೋದೆ?
ಹೇ ಅಚ್ಚು, ಅವರು ಸಡನ್ ಆಗಿ ನೀನ್ ಜೂಲಿ ತಾನೆ ಅಂತ ಹೇಳಿದ್ರೆ ನಾನು ಹೌದು ಅಂತ ಹೇಳ್ಬಿಡ್ತೀನಿ, ಮತ್ತೆ ನೀನ್ ನೋಡಿಬೇಡ.
ಏ ಗೂಬೆ, ಸ್ವಲ್ಪ ಹೊತ್ತು ನಿನ್ ಕೈಯಲ್ಲಿ ಸುಮ್ಮನೆ ಇರಕ್ಕಾಗಲ್ವಾ? ಬಾಯ್ ಮುಚ್ಕೊಂಡಿರು, ಏನು ಮಾತಾಡ್ಬೇಡ ಆಯ್ತಾ?
ಚುಮ್ಮಿ ಅಕ್ಕ ಬೇಗ ಬನ್ನಿ.
ಆ ಎಲ್ಲಿ ಅಕ್ಕು, ಎಲ್ಲ ಬಿಳಿಗಿದೆ ಅಂತ ಹೇಳ್ದೆ?
ಇಲ್ಲಿ ನೋಡಿ.
ನೀವೆಲ್ಲ ಯಾರು? ಯಾರು ನೀವು? ಯಾಕೆ ಹಿಂಗ್ ನಗಾಡ್ತಾ ಇದ್ದೀರಾ?
ನಮ್ಮನ್ ನೋಡಿದ್ರೆ ಯಾರಂತ ಗೊತ್ತಾಗ್ತಾ ಇಲ್ವಾ ಚುಮ್ಮಿ ಅಕ್ಕ?
ನನ್ನ ಹೆಸರು ಹೆಂಗ್ ಗೊತ್ತು ನಿಮ್ಗೆ?
ನಿಮ್ ಹೆಸರು ಗೊತ್ತಾಗೋದು ಇರ್ಲಿ, ಈಗ ನಾವ್ ಯಾರು ಅಂತ ಹೇಳಿ.
ಹೇ, ನೀವಿಬ್ರು ಅಚ್ಚು ಮತ್ತೆ ಜೂಲಿ ತಾನೆ?
ಯಪ್ಪಾ, ಹೆಂಗಾದ್ರೂ ಕಂಡಿಡಿತಾರೋ ಗೊತ್ತಾಗ್ತಾನೇ ಇಲ್ಲ. ಹೇ ಅಚ್ಚು, ಅವರಿಬ್ರು ನಮ್ಮನ್ನ ಕಂಡಿಡಿಯಕ್ಕೆ ಕಾರಣ ಏನ್ ಗೊತ್ತಾ? ನಾವಿಬ್ರು ಒರಿಜಿನಲ್ ವಾಯ್ಸ್ ಅಲ್ಲಿ ಮಾತಾಡ್ತಾ ಇದೀವಲ್ಲ, ಅದೇ ಅವರಿಗೆ ಡೌಟ್ ಬಂದು ಹೇಳ್ತಾ ಇದ್ದಾರೆ. ಈಗ ನಾವು ವಾಯ್ಸ್ ಚೇಂಜ್ ಮಾಡಿ ಮಾತಾಡಿದ್ವಿ ಅಂದ್ರೆ ಅವರಿಬ್ರು ಎದುರ್ಕೊಳ್ತಾರೆ. ಹೌದು ಜೂಲಿ, ನೀನ್ ಹೇಳೋದು ಸರಿನೇ. ತಡಿ, ಈಗ ವಾಯ್ಸ್ ಚೇಂಜ್ ಮಾಡಿ ನಾನು ಮಾತಾಡ್ತೀನಿ. ಓಕೆ.
ಹೇಯ್ ಡುಮ್ಮಿ, ನನ್ನನ್ನ ಅಚ್ಚು ಜೂಲಿ ಅಂತ ಹೇಳ್ತಾ ಇದೀಯಾ? ನಾನು ಯಾರು ಗೊತ್ತಾ? ನಾನು ದೆವ್ವ ಕಣೆ, ದೆವ್ವ.
<laughs>
ನೀವಿಬ್ರು ವಾಯ್ಸ್ ಚೇಂಜ್ ಮಾಡಿ ಮಾತಾಡಿದ್ರೆ ನೀವು ಅಚ್ಚು ಜೂಲಿ ಇಲ್ಲ ಅಂತ ಆಗ್ಬಿಡತ್ತಾ? ನೀವಿಬ್ರು ಅಚ್ಚು ಜೂಲಿನೇ.
ನಾನು ಜೂಲಿನೇ ಅಲ್ಲ, ಇವಳು ಅಚ್ಚುನೇ ಅಲ್ಲ.
ನೀನ್ ನನ್ನ ತಲೆಯಲ್ಲೇ ಇನ್ನೊಂದು ಡ್ಯಾಶ್ ಕೊಡ್ಬೇಕು. ಹೇ ಡುಮ್ಮಿ, ಯಾಕೆ ನನ್ನನ್ನ ಮತ್ತೆ ಮತ್ತೆ ಹೊಡಿತಾ ಇದೀಯಾ? ಈಗ ನೋಡು, ನಾನು ನಿಜವಾಗ್ಲೂ ಜೂಲಿ ಅಂತ ಹೇಳ್ಬಿಡ್ತೀನಿ. ನೀನೇನಾದ್ರೂ ಈಗ ನಿಜವಾಗ್ಲೂ ಜೂಲಿ ಅಂತ ಹೇಳು, ನೀನ್ ಲೈಫ್ ಲಾಂಗ್ ನನ್ನ ಹತ್ರ ಹೊಡ್ತಾ ತಿಂತಾನೆ ಇರ್ತೀಯ. ಯಾಕೆ ನೀನ್ ನನ್ನನ್ನ ಹೊಡಿತೀಯಾ? ನೀನ್ ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ನಿಂತ್ಕೋ ಆಯ್ತಾ? ಸುಮ್ ಸುಮ್ನೆ ನೀನೇ ಜೂಲಿ ನಾನು ಅಚ್ಚು ಅಂತ ಅವಳ ಹತ್ರ ಹೇಳ್ಬೇಡ. ಆಚು, ನಾನ್ ಬೇಕಾದ್ರೆ ವಾಯ್ಸ್ ಚೇಂಜ್ ಮಾಡಿ ಮಾತಾಡಕ್ಕೆ ಟ್ರೈ ಮಾಡ್ಲಾ? ಮುಚ್ಕೊಂಡು ಬಾಯಿ ನಾನು ಇಟ್ಕೋ. ಏನೋ ನಾವು ವಾಯ್ಸ್ ಚೇಂಜ್ ಮಾಡಿ ಮಾತಾಡ್ತಾ ಇದೀವ ಡುಮ್ಮಿ. ಆ ನಾವಿಬ್ರೇ ಸತ್ತೋಗ್ಬಿಟ್ವಿ ಅಂತ ಹೇಳಿದ್ರಲ್ಲ, ಹಾ ಈಗ ನಾವು ಪ್ರೇತಾತ್ಮಗಳಾಗಿ ಬಂದಿದೀವಿ. ಏನಾಗಿ ಬಂದಿದೀವಿ? ಪ್ರೇತಾತ್ಮಗಳಾಗಿ ಬಂದಿದೀವಿ ಗೊತ್ತಾ ಡುಮ್ಮಿ? ಹೌದಲ್ಲ, ಅಚ್ಚು ಜೂಲಿ ಇಬ್ರು ಸತ್ತೋಗ್ಬಿಟ್ರಲ್ಲ, ಹಂಗಂದ್ರೆ ನೀವಿಬ್ರು ಅವ್ರ ಪ್ರೇತಾತ್ಮನ? <laughs> ಹೌದು ಡುಮ್ಮಿ ಚುಮ್ಮಿ ಅಕ್ಕ, ನಾನ್ ಅಚ್ಚು ದೆವ್ವ, ಇವಳು ಜೂಲಿ ದೆವ್ವ. ಹಂಗಂದ್ರೆ ನೀವಿಬ್ರು ಮೋಹಿನಿ ಆಗ್ಬಿಟ್ರಾ? ಎಸ್ ಚುಮ್ಮಿ ಅಕ್ಕ, ಇವಳು ಮೋಹಿನಿ, ನಾನು ಮಂದಾಗಿನಿ. ಅಚ್ಚು ಜೂಲಿ, ನನ್ನನ್ನೇನು ಮಾಡ್ಬೇಡಿ ಪ್ಲೀಸ್, ನಾನ್ ಮನೆಗೆ ಹೋಗ್ತೀನಿ ಪ್ಲೀಸ್, ನನ್ನನ್ನೇನು ಮಾಡ್ಬೇಡಿ. ನಿನ್ನನ್ನೇನು ಮಾಡ್ಬಾರ್ದ ಚುಮ್ಮಿ ಅಕ್ಕ. ಲೋ ಅಕ್ಕ, ಕೋಳಿ ಪಿಳ್ಳೆ, ಹೆಂಗ್ ಕಾಣ್ತಾ ಇದ್ದೀನಿ ನಾನು? ಆ ಅಚ್ಚ ಅಕ್ಕ, ನೀವು ಈ ವೈಟ್ ಕಲರ್ ಡ್ರೆಸ್ ಅಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದ್ದೀರಾ, ಸೂಪರ್. ಲೋ ಕೋಳಿ ಪಿಳ್ಳೆ, ನನ್ನ ನೋಡಿ ಚೆನ್ನಾಗ್ ಕಾಣ್ತಾ ಇದ್ದೀನಿ, ಬ್ಯೂಟಿಫುಲ್ ಅಂತ ಹೇಳಿದೆ, ನಿನ್ನನ್ನ ಬಿಟ್ ಬಿಡ್ತೀನಿ ಅಂತ ಹೇಳ್ತಾ ಇದೀಯಾ? ಹ್ಮ್, ನಾನ್ ನಿನ್ನನ್ನ ಬಿಡೋದಿಲ್ಲ. ಏ ಚುಮ್ಮಿ ಅಕ್ಕು, ಯಾಕೆ ಓಡ್ ಬರ್ತಾ ಇದ್ದೀರಾ? ಏ ಅನು, ನಿನ್ ತಂಗಿನೂ ಮತ್ತೆ ಆ ಜೂಲಿ ಇಬ್ರುನು ದೆವ್ವ ಆಗಿ ಬಂದಿದ್ದಾರೆ, ಕಿಚನ್ ಅಲ್ಲಿ ನಿಂತ್ಕೊಂಡಿದ್ದಾರೆ. ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ, ನಾನು ಮನೆಗೆ ಹೋಗ್ತೀನಿ. ಏನು ದೆವ್ವ ಆಗಿ ಬಂದಿದಾರ? ಬಾ ನೀನು, ಯಾರಂತ ನೋಡ್ಬಿಡಣ. ಇವರಿಬ್ರು ದೆವ್ವನ? ಎಲ್ಲಿ ನೋಡೋಣ ಯಾರಂತ ಅಂದ್ಬಿಟ್ಟು. ಹೇ ಅಚ್ಚು, ನಿಮ್ಮ ಅಕ್ಕ ತುಂಬಾ ಸಿಟ್ಟಾಗಿದ್ದಾರೆ, ಈಗ್ಲೇ ಹೇಳ್ಬಿಡಣ ನಾವಿಬ್ರು ವೇಷ ಹಾಕಿದೀವಿ ಅಂತನ್ಬಿಟ್ಟು. ಮುಚ್ಕೊಂಡ್ ನಿಂತ್ಕೋ. ಹೇ, ನೀವಿಬ್ರು ದೆವ್ವಗಳ? ಆ ಅಪ್ಪ, ನೀವು ದೆವ್ವಗಳ? ಯಾರತ್ರ ಹೇಳ್ತಾ ಇದ್ದೀರಾ? ಎಲ್ಲಿ ಹೋಗ್ತೀರಾ ಇಬ್ರು? ಇಲ್ಲೇ ಬರ್ತೀರಲ್ಲ, ಮಾಡ್ತೀನಿ. <laughs> ಅನು, ಸೂಪರ್ ಆಗಿ ದೆವ್ವನ ಹೊಡೆದೋಡ್ಸ್ಬಿಟ್ಟೆ. ಅವರಿಬ್ರು ದೆವ್ವ ಅಲ್ಲ ಚುಮ್ಮಿ, ಅವಳು ನನ್ನ ತಂಗಿ ಅಚ್ಚು, ಅವಳು ಜೂಲಿ, ನಿನಗೆ ಗೊತ್ತಿಲ್ವಾ? ಏನ್ ಹೇಳ್ತಾ ಇದೀಯಾ ಅನು?
ಹೌದು ಅನು ಅಕ್ಕ, ಏನ್ ಹೇಳ್ತಾ ಇದ್ದೀರಾ? ಅವರಿಬ್ರು ಸತ್ತ ಬಿಟ್ಟು ಅಂತ ಹೇಳಿದ್ರಲ್ಲ.
ಅಕ್ಕು, ಆ ತರ ಹೇಳ್ಬೇಡ ಇನ್ಮೇಲೆ. ಅವ್ರು ಯಾರು ಸತ್ತೋಗ್ಲಿಲ್ಲ, ನಿಮ್ಮ ಅಕ್ಕನೂ ಊರಿಂದ ಬಂದಿದ್ದಾಳೆ, ಹೋಗಿ ಮನೇಲಿ ನೋಡು, ಗೊತ್ತಾಗತ್ತೆ.
ನಮ್ಮ ಅಕ್ಕ ಬಂದ್ಬಿಟ್ಲಾ?
ಹೌದಕ್ಕು, ನಿಮ್ಮ ಅಕ್ಕ ಅಲ್ಲಿ ಇಲ್ಲಿ ಇದ್ದಾಳಲ್ಲ, ಅವಳು ಬಂದ್ಬಿಟ್ಲು, ನಿಮ್ ಮನೇಲೇ ಇದ್ದಾಳಂತೆ, ಹೋಗ್ ನೋಡು, ಬೇಗ ಹೋಗು.
ನಮ್ಮ ಅಕ್ಕ ಊರಿಂದ ಬಂದ್ಬಿಟ್ಲಾ?
ಅನು ಅಕ್ಕ, ನಾನ್ ಮನೆಗೆ ಹೋಗ್ತೀನಿ, ಬಾಯ್ ಬಾಯ್.
ಆ ಬಾಯ್ ಅಕ್ಕು, ನಿಧಾನವಾಗಿ ಹೋಗು. ಏನ್ ಹೇಳ್ತಾ ಇದೀಯಾ ಅನು? ಎಲ್ರೂ ಬಂದ್ಬಿಟ್ರಾ? ಹೌದು ಚುಮ್ಮಿ, ಎಲ್ರೂ ಬಂದ್ಬಿಟ್ರು. ನನ್ಗೆ ಅಮ್ಮನೇ ಹೇಳಿದ್ರು. ಈಗ ಬಾಗಿಲು ತಟ್ಟಿದ್ರಲ್ಲ, ಅದು ಅಮ್ಮನೇ. ಹೌದಾ? ಮತ್ತೆ ಈಗ ಇಲ್ಲಿದ್ದವರು ಅವ್ರು ಯಾರಂತ ನಾನ್ ಹೇಳ್ತೀನಿ ಚುಮ್ಮಿ. ಏನ್ ಹೇಳ್ತಾ ಇದ್ದೀರಿ ಚಿಕ್ಕಮ್ಮ? ಹೌದು ಚುಮ್ಮಿ, ಅವರು ನಾಲ್ಕು ಜನ ಕಾಡಲ್ಲಿ ಬಿದ್ದು ಸತ್ತೋದ್ವಿ ಅಂತ ಹೇಳ್ತಾ ಇದ್ವಲ್ಲ, ಅವ್ರು ಯಾರಿಗೂ ಏನು ಆಗ್ಲಿಲ್ಲ. ಅವ್ರ ನಾಲ್ಕು ಜನನು ನಮ್ಮ ಮನೆಗೆ ಬಂದು ಸೇರ್ಕೊಂಡ್ಬಿಟ್ರು. ಏನ್ ಹೇಳ್ತಾ ಇದ್ದೀರಾ ಚಿಕ್ಕಮ್ಮ? ಅವ್ರ ನಾಲ್ಕು ಜನ ಬದುಕ್ ಬಂದ್ಬಿಟ್ರಾ? ಹೆಂಗೆ? ಅದು ತುಂಬಾ ದೊಡ್ಡ ಸ್ಟೋರಿ ಚುಮ್ಮಿ. ಈಗಷ್ಟೇ ಅನು ಅಕ್ಕನ ಹತ್ರ ಎಲ್ಲ ಹೇಳಿದ್ ನನಗೆ ತುಂಬಾ ಗಂಟ್ಲು ನೋವಾಗ್ತಾ ಇದೆ. ನೀನು ಅಮ್ಮನ ಹತ್ರ ಕೇಳು, ಅಮ್ಮ ಹೇಳ್ತಾರೆ, ಆಯ್ತಾ? ಆಯ್ತು ಚಿಕ್ಕಮ್ಮ. ಹಂಗಂದ್ರೆ ಇಲ್ಲಿಬ್ರು ಇದ್ರಲ್ಲ, ಅವ್ರು ಯಾರು? ಅವ್ರು ಬೇರೆ ಯಾರು ಇಲ್ಲ, ಅಚ್ಚು ಜೂಲಿನೇ. ನೋಡಲ್ಲಿ ಬಂದ್ರು. ಹೇ ಅಚ್ಚು, ಜೂಲಿ. ಹಾಯ್ ಚುಮ್ಮಿ ಅಕ್ಕ, ಹಾಯ್ ಅನು ಅಕ್ಕ, ಹಾಯ್ ಜೂಲಿ.
ಹಾಯ್ ಜೂಲಿ.
ಹೇ, ನೀವಾ ಇಬ್ರು ಯಾಕ ತರ ವೈಟ್ ಕಲರ್ ಡ್ರೆಸ್ ಹಾಕೊಂಡು ಹೆದರ್ಸಿದ್ರಿ? ಏ ಅಚ್ಚು, ನೀನು ಆ ಡ್ರೆಸ್ ಹಾಕೊಂಡು ಹೆದರ್ಸೋದು ಇಲ್ದೆ ನನ್ನನ್ನ ಡುಮ್ಮಿ ಡುಮ್ಮಿ ಅಂತ ಕರಿತಾ ಇದ್ಯಾ? ಒಂದ್ ಅಕ್ಕ ಅಂತ ಮರ್ಯಾದೆನೂ ಕೊಡಲ್ವಾ ನೀನು? ಆ
ಸೊಳ್ಳೆ ಕಾಟ ಅಂದ್ರೆ ಕಾಟ.
ಇನ್ಮೇಲೆ ನೀನು ನನ್ನ ಹತ್ರ ಮಾತಾಡ್ಲೇ ಬೇಡ.
ಕಳ್ಚ್ಕ ಕಳ್ಚ್ಕ, ನಿನ್ನ ಹತ್ರ ಯಾರು ಮಾತಾಡ್ತಾರೆ? ನಾನೇ ತುಂಬಾ ಬಿಸಿ.
ಏಯ್ ಅಚ್ಚು, ಯಾಕೆ ನಮ್ಮನ್ನ ಎದುರ್ಸಕ್ಕ ನೀನ್ ಆತರ ವೇಷ ಹಾಕೊಂಡಿದ್ದು?
ಹೌದು, ಆದ್ರೆ ನೀನು ನಮ್ಮನ್ನ ಆ ತರ ಹೊಡಿತಾ ಇದೀಯಾ?
ಅದು ವೇಷ ಹಾಕೊಂಡಿರೋದು ನೀವಿಬ್ರೆ ಅಂತ ನನಗೆ ಚೆನ್ನಾಗ್ ಗೊತ್ತು. ಅಮ್ಮ ನನ್ನ ಹತ್ರ ಹೇಳ್ಬಿಟ್ರು, ಅದಕ್ಕೆ ಇನ್ನ ನಾಲ್ಕು ಜಾಸ್ತಿ ಹಾಕಿ ಹೊಡೆದಿದ್ದು.
ಏನು, ನಾವೇ ಅಂತ ಗೊತ್ತಾಗಿನ ನಮ್ಮಿಬ್ಬರನ್ನ ಹೊಡೆದಿದ್ದು?
ಹೌದು. ಮೈ ಗಾಡ್, ಅನು ಅಕ್ಕ, ನಾನೇ ಅಂತ ನಿಮ್ಗೆ ಗೊತ್ತಾಗಿನೇ ನನ್ನನ್ನ ಹೊಡಿತಿದ್ದೀರಾ? ಯಾಕೆ ಆ ಥರ ಹೊಡಿದ್ರಿ? ನೀವಂದ್ರೆ ನನಗೆ ತುಂಬಾ ಇಷ್ಟ ಗೊತ್ತಾ, ಆದ್ರೆ ನೀವೇ ನನ್ನನ್ನ ಹೊಡೆದಿದ್ದು ನನಗೆ ತುಂಬಾ ಫೀಲ್ ಆಗ್ತಾ ಇದೆ. ಏ ಜೂಲಿ, ನಾನು ನಿನ್ನ ನೋಡಿಬೇಕಂತೆಲ್ಲ ಏನಿರ್ಲಿಲ್ಲ. ಇಬ್ರು ಒಂದೇ ತರ ಡ್ರೆಸ್ ಹಾಕೊಂಡಿರೋದ್ರಿಂದ ಯಾರು ಅಚ್ಚು ಅಂತ ನನಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಆ ತರ ಹೊಡ್ಬಿಟ್ಟೆ. ಸಾರಿ ಆಯ್ತಾ? ಓಕೆ ಅನು ಅಕ್ಕ, ನಾನೇ ಅಂತ ಗೊತ್ತಾಗಿದ್ರೆ ನೀವು ಹೊಡಿತಾನೇ ಇರ್ಲಿಲ್ಲ, ಹೌದು ತಾನೇ? ಹೌದು ಜೂಲಿ.
ಹಂಗಂದ್ರೆ ನಾನೇ ಅಂತ ನಿನಗ್ ಚೆನ್ನಾಗ್ ಗೊತ್ತಿತ್ತು ಅಂದ್ರೆ ಇನ್ನ ನಾಲ್ಕು ಹಾಕಿ ತುಳಿತಾ ಇದ್ದೆ ಅಲ್ಲ?
ಹೌದು.
ನೋಡ್ದಮ್ಮ ಅಕ್ಕ ಹೆಂಗ್ ಹೇಳ್ತಾ ಇದ್ದಾಳಂತ. ಅದು ಇಲ್ದಂಗೆ ನಿಮ್ಗೆ ಹೆಂಗೆ ಗೊತ್ತು ನಾವ್ ವೇಷ ಹಾಕೊಂಡಿರೋದು?
ನೀವಿಬ್ರು ಮಾತಾಡ್ತಾ ಇರೋದು ನಾನು ಕಿಟಕಿಯಿಂದ ನೋಡ್ದೆ ಅಚ್ಚು, ಅದಕ್ಕೆ ಅನುನ ಕರೆದು ಹೇಳಿದ್ದು ಅವರಿಬ್ರು ವೇಷ ಹಾಕೊಂಡಿದ್ದಾರೆ ಅಂತ.
ಅಮ್ಮ, ನೀವ್ ಹೇಳಿರ್ಲಿಲ್ಲ ಅಂದ್ರೆ ಅನು ಅಕ್ಕನು ನಮ್ಮನ್ನ ನೋಡಿ ಹೆದರ್ಕೊಳ್ತಾ ಇದ್ರು. ಈಗ ನೀವ್ ಹೇಳಿದಕ್ಕೆ ಅನು ಅಕ್ಕ ಬಂದು ನನ್ನ ಚೆನ್ನಾಗ್ ಬಾರಿಸ್ಬಿಟ್ಲು ಗೊತ್ತಾ?
ನೀನ್ ಈಗಷ್ಟೇ ಬಂದಿದ್ಯಾ ಅಚ್ಚು, ಅಷ್ಟ್ ಬೇಗ ನಿನ್ ತರ್ಲೆನ ಸ್ಟಾರ್ಟ್ ಮಾಡ್ಬಿಟ್ಟ? ಹ್ಮ್, ಅಕ್ಕನ ಹತ್ರ ನಾಲ್ಕು ಮಾತು ಒಳ್ಳೆ ಮಾತನ್ನ ಮಾತಾಡು, ಅದನ್ ಬಿಟ್ಬಿಟ್ಟು ಅಕ್ಕ ಬಂದು ಬರ್ದೆ ಈ ತರ ಅವಳನ್ನ ಎದುರ್ಸಕ್ ನೋಡ್ತಾ ಇದೀಯಾ ನೀನು, ಅದಕ್ಕೆ ಅವಳ ಹತ್ರ ಹೇಳ್ಬಿಟ್ಟೆ.
ಅಮ್ಮ,
ಅತ್ತೆ, ನಾನು ಎಷ್ಟು ಸಲ ಅವಳಿಗೆ ಆಗ್ಲೇ ಹೇಳ್ದೆ ಬೇಡ ಅಚ್ಚು ಅಂತ, ಅವಳ ಮಾತು ಕೇಳಲೇಬೇಕಂತ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿದ್ಲು ಅತ್ತೆ. ಅದು ಇಲ್ದಂಗೆ ಮಾತು ಕೇಳಲಿಲ್ಲ ಅಂದ್ರೆ ಲೈಫ್ ಲಾಂಗ್ ಹೊಡಿತೀನಿ ಅಂತ ಹೇಳಿದ್ಲು ಅತ್ತೆ. ಮತ್ತೆ ಆನೋ ಅಕ್ಕ ಬಂದ್ಮೇಲೂ ನಾನು ಹೇಳ್ದೆ, ಆನೋ ಅಕ್ಕನ ಹತ್ರ ಹೇಳ್ಬಿಡೋಣ ಅಂತ ಹೇಳಿದಕ್ಕೆ ಮುಚ್ಕೊಂಡಿರು ಮುಚ್ಕೊಂಡಿರು ಅಂತ ಮಾತ್ ಮಾತಿಗೆ ಬ್ಯಾಡ್ ವರ್ಡ್ ಯೂಸ್ ಮಾಡ್ತಾಳೆ ಅತ್ತೆ. ಏನಂತ ಕೇಳಿ.
ಯಪ್ಪ, ಅಮ್ಮ, ನಾನು ಹಂಗೆ ಹೇಳಿಲ್ಲಮ್ಮ. ಮುಚ್ಕೊಂಡಿರು ಬಾಯಿನ, ಬಾಯಿ ಮುಚ್ಕೊಂಡಿರು. ಈ ತರ ಹೇಳೋದು ಬ್ಯಾಡ್ ವರ್ಡ್ಸಾ? ಏನಮ್ಮ ಹೇಳ್ತಾ ಇದ್ದೀರಾ? ಸುಮ್ನೆ ಎಲ್ರು ಪ್ಲಾನ್ ಮಾಡ್ಕೊಂಡು ನನ್ನನ್ನ ಎಲ್ಲಾದ್ರೂ ಒದ್ಗಿರ್ತೀರಾ? ಈಗಷ್ಟೇ ನಾನು ಫುಲ್ ಟಯರ್ಡ್ ಆಗಿ ಬಂದಿದ್ದೀನಿ. ಅಮ್ಮ, ಪ್ಲೀಸ್ ಅಮ್ಮ.
ಅಚ್ಚು, ಮಾತಾಡೋದನ್ನ ಕರೆಕ್ಟಾಗಿ ಮಾತಾಡ್ಬೇಕು ಗೊತ್ತಾ? ಹ್ಮ್ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡಬೇಡ. ಸಣ್ಣ ಹುಡುಗಿ ನೀನು. ಈಗ ನೀನು ಒಳ್ಳೆ ಬುದ್ಧಿ ಕಲೀಲಿಲ್ಲ ಅಂದ್ರೆ ದೊಡ್ಡವಳಾದ್ಮೇಲೆ ಇನ್ನೇನ್ ಕಲಿತೀಯಾ? ಆ ಸಿಟ್ಟಲ್ಲಿರುವಾಗ ಮಾತಾಡೋದು ಬೇರೆ ಅಚ್ಚು, ನಾರ್ಮಲ್ ಆಗಿರುವಾಗ ಮಾತಾಡೋದು ಬೇರೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿದೆ ಗೊತ್ತಾಯ್ತಾ? ಹ್ಮ್ ಮುಚ್ಕೊಂಡು ಹೋಗು ಅಂತ ಹೇಳಿದ್ರೇನು ಕೆಟ್ಟ ಪದಾನೆ ಗೊತ್ತಾಯ್ತಾ? ಬಾಯಿ ಮುಚ್ಕೊಂಡು ಹೋಗು ಅಂತ ಹೇಳಿದ್ರೆ ಏನಿಲ್ಲ, ಬರೇ ಸುಮ್ಮನೆ ಈ ತರ ಹೇಳಿದ್ವಿ ಅಂದ್ರೆ ಕೆಟ್ಟ ಪದಾನೆ ಆಯ್ತಾ? ಇನ್ಮೇಲೆ ಆ ಥರ ಎಲ್ಲ ಮಾತಾಡ್ಬೇಡ. ಹ್ಮ್ ಸರಿ, ಅಕ್ಕನ ಹತ್ರ ನಾಲ್ಕು ಮಾತು ಮಾತಾಡು. ಯಾವಾಗ ನೋಡಿದ್ರೇನು ತರ್ಲೆ ಕೆಲಸನೇ ಮಾಡ್ತಾ ಇರ್ತೀಯಲ್ಲ ಅಚ್ಚು.
ಸಾರಿ ಮಾ. ಅಕ್ಕ.
ಅಚ್ಚು.
ಅಕ್ಕ.
ಅಚ್ಚು.
ಅಕ್ಕ.
ಅಚ್ಚು. ಹೇ ಅಚ್ಚು, ಕತ್ತೆ ತರ ಅಳ್ಬೇಡ, ನಾರ್ಮಲ್ ಆಗಿ ಅಳು. ನೀನ್ ಅಳೋದ್ ನೋಡಿದ್ರೆ ನಂಗೆ ನಗು ಬರ್ತಾ ಇದೆ ಗೊತ್ತಾ?
ಇಲ್ಲಿ ಸ್ವಲ್ಪ ಹತ್ರ ಬಾ ಜೂಲಿ.
ಹೋ ನೋ, ಏನಾಯ್ತು ಅಚ್ಚು?
ಇನ್ನೊಂದ್ ಸ್ವಲ್ಪ ಹತ್ರ ಬಾ ಜೂಲಿ.
ಓಕೆ, ಬಂದಾಯ್ತು. ಏನಂತ ಹೇಳು.
ಹಂಗೆ ಸ್ವಲ್ಪ ತಿರುಗ್ ನಿಲ್ ಜೂಲಿ.
ಹಿಂಗ್ ನಿಂತ್ಕೊಳ್ಳೋದಾ?
ಹ್ಮ್, ಹಂಗೆ. ಯಮ್ಮ, ಹಂಗೆ ಓಡೋಗ್ಬಿಡು. ಅಕ್ಕ, ಅಳ್ಬೇಡ ಕಣೆ. ಯಾಕೆ ಅಳ್ತಾ ಇದ್ಯಾ? ನನ್ನ ನೆನ್ಸ್ಕೊಂಡ್ ನೆನ್ಸ್ಕೊಂಡು ತುಂಬಾ ಬೇಜಾರ್ ಮಾಡ್ಕೊಳ್ತಾ ಇದ್ಯಾ? ಅಮ್ಮ ಹೇಳ್ತಾ ಇದ್ರು. ನಾನೀಗ ಬಂದ್ಬಿಟ್ನಲ್ಲ, ಯಾಕೆ ಅಳ್ತಾ ಇದ್ಯಾ? ಅಳ್ಬೇಡ, ನಾವಿನ್ಮೇಲೆ ಸಂತೋಷವಾಗಿರೋಣ.
ಆ, ಏನಂತ ಹೇಳ್ದೆ?
ನಾವಿನ್ಮೇಲೆ ಸಂತೋಷವಾಗಿರೋಣ ಅಂತ ಹೇಳ್ದೆ.
ಅಚ್ಚು, ಈ ಮಾತ್ನ ಸ್ವಲ್ಪ ನೆನ್ಪಿಟ್ಕೊ ಆಯ್ತಾ ಯಾವಾಗ್ಲೂ? ಹ್ಮ್
ಯಾಕನ್ನು ಅಕ್ಕ ಹಂಗೆ ಹೇಳ್ತಾ ಇದ್ದೀರಾ?
ಇಲ್ಲ, ನೀನ್ ಇಷ್ಟ ದಿನ ಮನೇಲೇ ಇರ್ಲಿಲ್ಲ ಅಲ್ಲ, ಆಗ ಬೆಳಗಿಂದ ರಾತ್ರಿವರೆಗೂ ಮನೆ ಇಡೀ ಫುಲ್ಲು ಸೈಲೆಂಟ್ ಆಗಿರ್ತಾ ಇತ್ತು ಗೊತ್ತಾ? ಯಾವ ಜಗಳನೂ ಇರ್ಲಿಲ್ಲ, ಯಾವ ಕಿರಿಕಿರಿನೂ ಇರ್ಲಿಲ್ಲ, ಸೈಲೆಂಟ್ ಆಗಿರ್ತಾ ಇದ್ವಿ ಮನೆಯಲ್ಲಿ. ಆದ್ರೆ ಇನ್ಮೇಲೆ ಹ್ಮ್ ಹ್ಮ್ ಅದಕ್ಕೆ ಚಾನ್ಸೇ ಇಲ್ಲ. ಅಯ್ಯೋ, ಏನಚ್ಚು ಈ ತರ ಕೂಗ್ತಾ ಇದೀಯಾ?
ಅಮ್ಮ ನೋಡಮ್ಮ, ನೀವೇನ್ ಹೇಳಿದ್ರಿ? ಅಕ್ಕ ನಾನು ಇಲ್ದೇ ಇರೋದಕ್ಕೆ ಎಷ್ಟ್ ಫೀಲ್ ಮಾಡ್ತಾ ಇದ್ಲು, ಹಂಗೆ ಹಿಂಗೆ ಅಂತೆಲ್ಲ ಏನೇನೋ ಹೇಳಿದ್ರಲ್ಲ. ಈಗ ಅಕ್ಕ ಏನ್ ಹೇಳ್ತಾ ಇದ್ದಾಳೆ ಗೊತ್ತಾ? ನಾನು ಇಲ್ದೇ ಇರುವಾಗ ಮನೆ ಇಡೀ ಸೈಲೆಂಟ್ ಆಗಿತ್ತಂತೆ. ಈಗ ನಾನು ಬಂದ್ಮೇಲೆ ಆ ತರ ಇರೋದಕ್ಕೆ ಚಾನ್ಸೇ ಇಲ್ಲ, ನಾನೇ ಕಿರಿಕಿರಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾಳೆ ಅಮ್ಮ.
ಹ್ಮ್ ಶುರು ಆಯ್ತಚ್ಚು ನಿಮ್ದು.
ಏನಂತ ಮೊದಲು ತೀರ್ಮಾನ ಮಾಡಿ. ಹ್ಮ್ ನಾನ್ ಬಂದು ಇನ್ನೊಂದು ಮೂರ್ ತಾಸಾಗ್ಲಿಲ್ಲ, ಅಷ್ಟೇಗ ಅಕ್ಕ ನನ್ನ ಹತ್ರ ಜಗಳಕ್ ಬರ್ತಾ ಇದ್ದಾಳಮ್ಮ.
ಶೋ ಶಿವನೇ, ಅಚ್ಚು ಪಪ್ಪ ಏನಂತ ಹೇಳಿ ಹೋಗಿದ್ದಾರೆ ಗೊತ್ತಾ ನಿನಗೆ?
ಏನಂತಮ್ಮ? ಪಪ್ಪ ಬಂದು ಅಕ್ಕನ ಕೈ ಕಾಲು ಮುರಿತೀನಿ ಅಂತ ಹೇಳಿದಾರಾ?
ಶೋ ಅಚ್ಚು, ಪಪ್ಪ ಏನಂತ ಹೇಳೋದ್ರು ಗೊತ್ತಾ? ಬರುವಾಗ ಅಚ್ಚು ಕೇಳಿದೆಲ್ಲ ಸ್ವೀಟು ತರ್ತೀನಿ, ತಿಂಡಿ ಎಲ್ಲ ತರ್ತೀನಿ, ಫ್ರೂಟ್ಸ್ ಎಲ್ಲ ತರ್ತೀನಿ, ಮತ್ತೆ ಸ್ವಲ್ಪ ಪಟಾಕಿನೂ ತರ್ತೀನಿ. ನಮ್ಮ ಅಚ್ಚು ಬಂದ್ಲಲ್ಲ ಮನೆಗೆ, ನಾವು ಪಟಾಕಿ ಎಲ್ಲ ಬಿಟ್ಟು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳೋದ್ರು ಗೊತ್ತಾ? ನೀನೀಗ ಪಟಾಕಿ ಬಿಡ್ತೀಯಾ ಇಲ್ಲ ಅಕ್ಕನ ಜೊತೆಗೆ ಈ ತರ ಜಗಳ ಮಾಡ್ತಾ ಇರ್ತೀಯಾ?
ಹೌದಲ್ಲ, ಪಪ್ಪ ಪಟಾಕಿ ತರ್ತೀನಂತ ಹೇಳಿದ್ರು.
ಹ್ಮ್ ಏನು ಹೋದವಳು ಮತ್ತೆ ತಿರುಗಿ ಬರ್ತಾ ಇದ್ದಾಳೆ?
ಅಮ್ಮ, ಪಪ್ಪ ತಂದಿದ್ ಸ್ವೀಟ್ ಯಾವುದು ಅಕ್ಕನಿಗೆ ಒಂಚೂರು ಕೊಡಬಾರ್ದು, ಎಲ್ಲ ನನಗ್ ತಂದಿರೋದು.
ಶೋ, ಬಂದ್ ಕೂಡಲೇ ಶುರು ಮಾಡ್ಕೊಂಡ್ರು ಇಬ್ರುನು. ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ತರ ನಿಮ್ಮ ಮನೇಲೂ ತರಲೆ ಮಾಡೋಂಥ ಮಕ್ಳಿದ್ರು ಅಂದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ವಿಡಿಯೋಸ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Bye bye friends.